ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯನೇ ಮದುವೆ ನಿಲ್ಲಿಸಬೇಕು ಅಂತ ಮೀನಾಕ್ಷಿ ಕನಿಕಾ ಸೇರಿಕೊಂಡು ದೊಡ್ಡದೊಂದು ಮಹಾ ಸಂಚನ್ನೇ ರೂಪಿಸ್ತಿದ್ದಾರೆ. ಹಾಗಿದ್ರೆ ತಂಗಿ ಮದುವೆಯನ್ನು ನಿಲ್ಲಿಸ್ತಾರೆ. ಎಮೋಷ್ನಲಿ ಬ್ಲಾಕ್ ಆದಂಥ, ಡೌನ್ ಆದಂಥ ಭಾಗ್ಯ ಏನಾಯಿತು? ಇದರ ನಡುವೆ ಇಲ್ಲಿ ಆದಿ ಕಾಮತೆ ಭಾಗ್ಯ ಪರವಾಗಿ ನಿಂತ್ಕೋತಾರ, ತಾಂಡು ಮದುವೆಗೆ ಎಂಟ್ರಿ ಕೊಡ್ತಿದ್ದಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದಿ ಕಾಮತ್ ಕನ್ಫ್ಯೂಷನ್ ಸ್ಟೇಟಸಲ್ಲಿದ್ದಾರೆ. Because ಇಲ್ಲಿ ತಾನು ಅನ್ಕೊಂಡಾಗ ಅಲ್ವೇನೋ ಭಾಗ್ಯ ಫ್ಯಾಮಿಲಿ ನಿಜವಾಗ್ಲೂ ಅವ್ರು ಹೇಳ್ತಿರೋದ್ರಲ್ಲಿ ಸತ್ಯ ಇರ್ಬೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ತಾಂಡವು ಸರ್ ನಿಮ್ಮ ಒಂದು ಇನ್ಸ್ಟಿಂಕ್ಟ್ ಖಂಡಿತ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ, ಮತ್ತೊಮ್ಮೆ ಪರೀಕ್ಷೆ ಮಾಡಿ ಅಂತಿದ್ದಾರೆ. ಬಟ್ ಕಾಮತ್ ಅವರು ಬಂದಿದೆ ಏನು ಮಗ್ನೆ, ಇನ್ನೂ ಕೂಡ ಕನ್ಫ್ಯೂಷನ್ ಗೊಂದಲದಲ್ಲೇ ಇದೆಯಾ ನೀನು ಅನ್ಕೊಂಡಾಗೆ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಅಲ್ಲ, ಖಂಡಿತವಾಗ್ಲೂ ಆಕೆ ತುಂಬ ಒಳ್ಳೆಯ ಹೆಣ್ಮಗಳು, ಹಾಗಾಗಿ ನೀನು ಈ ಒಂದು ಗೊಂದಲನ ಬಿಟ್ಟರೆ ಒಳ್ಳೇದು, ನೀನು ಏನೇ ಮಾಡಿದ್ರು ಮದುವೆ ನಿಲ್ಲೋದಿಲ್ಲ, ಮದುವೆ ನಡ್ದೆ ನಡೆಯತ್ತೆ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಆದಿ ಕಾಮತ್ ಕನ್ಫ್ಯೂಷನ್ ಇನ್ನಷ್ಟು ಜಾಸ್ತಿ ಆಗ್ತದೆ. ಇದರ ನಡುವೆ ಮೀನಾಕ್ಷಿ ಮತ್ತು ಕನಿಕಾ ಬೇರೆದೇ ಹೊಂಚನ್ನು ಹಾಕ್ತಿದ್ದಾರೆ ಮದುವೆಯನ್ನು ನಿಲ್ಲಿಸೋದಕ್ಕೆ. ಇಲ್ಲಿ ತಮ್ಮ ಪರವಾಗಿ ಮದುವೆ ನಿಲ್ಲೋದ್ರ ಬದಲು ಭಾಗ್ಯ ಮುಖಾಂತರನೇ ಮದುವೆ ನಿಲ್ಲೋದು ಒಳ್ಳೇದು ಅಂತ ಮೀನಾಕ್ಷಿ ಯೋಚನೆ ಮಾಡಿದ್ದಾರೆ. ಇತ್ತ ಕಡೆ ಭಾಗ್ಯಗೆ ಇನ್ವಿಟೇಷನ್ ಕಾರ್ಡಲ್ಲಿ ಸ್ಥಳ ಬದಲಾವಣೆ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಿದೆ, ಅದಕ್ಕೆ ಕಾರಣ ಕನಿಕಾ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಕುಸುಮಾ ಭಾಗ್ಯ ಮನೆಯವ್ರು ಎಲ್ಲರೂ ಕೂಡ ಕನಿಕಾನ ಪ್ರಶ್ನೆ ಮಾಡಬೇಕು ಅಂತ ಮುಂದಾಗ್ತಾರೆ. ಇನ್ನೇನೋ ಹೊರಡಬೇಕು ಅನ್ನೋಷ್ಟರಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಅವರೇ ಆ ಮನೆಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಕನಿಕಾನ ಪ್ರಶ್ನೆ ಮಾಡಿದ್ರೆ ನಮ್ಮ ಸ್ಟೇಟಸ್ಗೆ ತಕ್ಕನಾಗಿ ಅಲ್ಲೇ ಆಗಬೇಕು ಅಂತ ಹೇಳ್ತಾರೆ, ನಮ್ಗೆ ಅಲ್ಲೇ ಮದುವೆ ಮಾಡ್ಕೊಡ್ಬೇಕು ಅಂತ ಕೂಡ ಹೇಳ್ತಾರೆ. ಇದೆಲ್ಲ ಹೇಗೆ ಸಾಧ್ಯ ಆಗತ್ತೆ, ಇದ್ದಕ್ಕಿದ್ದಂಗೆ ಮೇಲಿಂದ ದುಡ್ಡು ಉದ್ರುತ್ತಾ ಅಂತ ಪೂಜಾ ಕೇಳಿದಕ್ಕೆ ಇಲ್ಲಿ ಮೀನಾಕ್ಷಿ ಅವರು ನಮ್ಮಿಂದ ತಪ್ಪಾಗಿದೆ, ಇದನ್ನು ನಾವೇ ಸರಿಪಡಿಸ್ತೀವಿ, ನಾವೇ ಎಲ್ಲವನ್ನ ಕೂಡ ನೋಡ್ಕೋತೀವಿ, ನಮ್ಮ ಒಂದು ಸ್ಟ್ಯಾಂಡರ್ಡ್ಗೆ ತಕ್ಕಾಗೆ ನಾವೇ ಮದುವೆ ಮಾಡಿಸ್ತೀವಿ ಅಂತ ಹೇಳಿ ಮೀನಾಕ್ಷಿ ಹೇಳ್ತಾರೆ. ಬಟ್ ಇದನ್ನ ಭಾಗ್ಯ ಒಪ್ಕೊಡುವುದಿಲ್ಲ. ನನ್ನ ತಂಗಿ ಮದುವೆ ನನ್ನ ಕನಸು, ನನ್ನ ಜವಾಬ್ದಾರಿ, ಅದನ್ನ ನಾನೇ ನಿರ್ವಹಿಸಬೇಕು ಅಂದಾಗ ಆ ರೀತಿ ಯಾಕೆ ಅನ್ಕೋತೀಯ ಭಾಗ್ಯ, ನಿಜವಾಗ್ಲೂ ಕೂಡ ನಿನಗೆ ತುಂಬ ಕಷ್ಟ ಆಗತ್ತೆ, ನೀನು ಮಾಡಬಹುದು ಇಲ್ಲ ಅಂತ ಹೇಳ್ತಿಲ್ಲ, ಆದರೂ ಕೂಡ ಫಾರಿನ್ ಡೆಲಿಗೇಟ್ಸ್ ಬರ್ತಾರೆ, V I Ps V V I Ps ಎಲ್ಲರೂ ಕೂಡ ಬರ್ತಾರೆ, ಊಟ ಎಲ್ಲದರಲ್ಲೂ ಕೂಡ ಹೈ ಸ್ಟ್ಯಾಂಡರ್ಡ್ನೇ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಸ್ವಲ್ಪ ಕಡಿಮೆ ಆದರೂ ಕೂಡ ಸುಮ್ಮನೆ ತೊಂದರೆ ಆಗಿಬಿಡತ್ತೆ ಅಂತ ಮೀನಾಕ್ಷಿ ಹೇಳಿದಾಗ ಸುನಂದ್ ಅವರು ಖಂಡಿತ ಒಳ್ಳೇದೇ ಹೇಳ್ತಿದ್ರ, ಹೌದು ಭಾಗ್ಯ ನಿನ್ಗೆ ಎಷ್ಟು ಕಷ್ಟ ಆಗುತ್ತೆ, ಸಾಲ ಆಗುತ್ತೆ, ಅದನ್ನು ತೀರ್ಸ್ಕೊಂಡು ತೀರ್ಸೋದ್ರಲ್ಲಿ ಮುಂದೆ ಹೋಗ್ಬೇಕಾಗುತ್ತೆ, ಅವರೇ ಮಾಡ್ತಿದ್ದೀನಿ ಅಂತಿದಾರಲ್ವ, ಮಾಡಲಿ ಬಿಡು ಅಂತ ಹೇಳ್ಬಿಡ್ತಾರೆ. ನಂತರ ಮೀನಾಕ್ಷಿ ಅವರು ನಾನೇ ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಹೇಳಿ ಹೊರಟು ಬಂದ್ಬಿಡ್ತಾರೆ. ಈ ಕಡೆ ಕನಿಕಾಗೆ ಬೇಜಾರಾಗ್ಬಿಟ್ಟಿದೆ, ನಾವು ಆ ರೀತಿ ಹಾಲ್ ಬುಕ್ ಮಾಡಿದೆ ಅಲ್ಲಿ ಮಾಡೋಕ್ಕಾಗದೆ ಮದುವೆ ನಿಲ್ಲಿಸ್ಲಿ ಅಂತ, ಆದರೆ ನೀವು ಹೋಗ್ಬಿಟ್ಟು ನಾನೇ ಎಲ್ಲ ಮದುವೆ ನೋಡ್ಕೋತೀವಿ, ನಾವೇ ಮದುವೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ರಲ್ಲ ಅಂತ.
ನೀವು ನಡ್ಕೊಂಡಿದ್ ರೀತಿ ನನಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ ಅಂತ ಕನಿಕಾ ಹೇಳ್ತಿದ್ದಾರೆ. ಅಲ್ಲೇ ನೋಡು ಕನಿಕಾ, ನೀನು ಅನ್ಕೊಂಡಿರುವುದು ನಾವು ಈ ರೀತಿಯಾಗಿ ಮದುವೆ ನಿಲ್ಲಿಸೋದ್ರ ಬದಲು ಅವಳೇ ಮದುವೆ ನಿಲ್ಲಿಸಿದ್ರೆ ಹೇಗಿರುತ್ತೆ? ನಿಜವಾಗ್ಲೂ ನಾನು ಸಾಕಷ್ಟು ರೀತಿಯಲ್ಲಿ ಅವಳಿಗೆ ತೊಂದರೆ ಕೊಟ್ಟು ಮದುವೆ ನಿಲ್ಸೋಕೆ ನೋಡಿದೆ, ಬಟ್ ಅವಳು ಎಲ್ಲೂ ಕೂಡ ಬಗ್ಲಿಲ್ಲ. ಹಾಗಾಗಿ ಆ ಸ್ವಾಭಿಮಾನಿ ಭಾಗ್ಯ ವೀಕ್ನೆಸ್ ಎಲ್ಲಿದೆ ಅನ್ನೋದು ನನಗೆ ಗೊತ್ತಾಯಿತು. ಅವಳು ಮದುವೆ ವಿಷಯದಲ್ಲಿ ತನ್ನ ತಂಗಿ ಮದುವೆ ನನ್ನ ಕನಸು, ಅದನ್ನು ನಾನೇ ಮಾಡಬೇಕು, ಅದನ್ನು ನನ್ನ ಜವಾಬ್ದಾರಿ ಅಂತ ಹೇಳಿದ್ದು ಕೇಳಿಸ್ಕೊಂಡೆ ಅಲ್ವಾ? ಅಂದಮೇಲೆ ಅವಳ ಕೈಯಿಂದ ಈ ಮದುವೆ ನಡೀತಿಲ್ಲ ಅಂದರೆ ಏನಾಗುತ್ತೆ? ಖಂಡಿತವಾಗಿಯೂ ಎಮೋಷ್ನಲಿ ಡೌನ್ ಆಗ್ತಾಳೆ. ಎಮೋಷ್ನಲಿ ಡೌನ್ ಆಗಿದ್ದೆ ಬ್ಲಾಸ್ಟ್ ಆಗ್ತಾಳೆ, ಅವಳೇ ಮದುವೆಯನ್ನು ನಿಲ್ಲಿಸ್ತಾಳೆ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಅತ್ತೆ ನೀವು? ನಂಗೆ ಸ್ವಲ್ಪ ಕೂಡ ಅರ್ಥ ಆಗ್ತಿಲ್ಲ ಅಂತ ಕನಿಕಾ ಹೇಳಿದಕ್ಕೆ, ನೋಡು ನಮ್ಮ ಮನೇಲಿ ಒಂದು ಫಂಕ್ಷನ್ ನಡೀತದ, ಆ ಒಂದು ಫಂಕ್ಷನ್ಗೆ ನಿನ್ನನ್ನೇ ಇನ್ವಾಲ್ವ್ ಮಾಡ್ಕೊಂಡಿಲ್ಲ, ನಿನ್ನ ಯಾವುದೇ ಸಜೆಷನ್ಸ್ನ ತಗೊಂಡಿಲ್ಲ, ನಿನ್ನ ಮಾತನ್ನ ಯಾವುದನ್ನ ಕೂಡ ನಾವು ಗಣನೆಗೆ ತಗೊಳ್ದೆ ಇಗ್ನೋರ್ ಮಾಡ್ತಿದೀವಿ ಅಂದರೆ ಏನು ಅನ್ಸುತ್ತೆ ನಿನಗೆ ಅಂತ ಪ್ರಶ್ನೆ ಮಾಡ್ತಾರೆ ಮೀನಾಕ್ಷಿ. ಏನು ಅನ್ಸುತ್ತೆ? ತುಂಬ ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ಬೈತೀನಿ, ಜಗಳ ಮಾಡ್ತೀನಿ, ಫಂಕ್ಷನ್ ನಿಲ್ಲಿಸ್ತೀನಿ ಅಂತ ಹೇಳ್ತಾರೆ ಕನಿಕಾ. ನೋಡು, ಒಂದು ಸಣ್ಣ ಫಂಕ್ಷನ್ಗೆ ನಿನ್ನನ್ನು ಇನ್ವಾಲ್ವ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಕೋಪ ಬಂದು ನೀನು ಫಂಕ್ಷನ್ ನಿಲ್ಲಿಸ್ತೀಯ ಅಂದರೆ ಭಾಗ್ಯ ಅವಳ ಆಸೆ ಕನಸು ತನ್ನ ತಂಗಿ ಮದುವೆ ಮಾಡೋದು. ಆ ಒಂದು ಮದುವೆಯನ್ನು ನಾವು ನಿಲ್ಲಿಸಿದ್ರೆ ಅವಳಿಗೆ ಹೇಗಾಗ್ಬೋದು, ಹೇಗೆ ಅನ್ನಿಸ್ಬೋದು? ಖಂಡಿತ ಅವಳು ಎಮೋಷ್ನಲಿ ಡೌನ್ ಆಗ್ತಾಳೆ. ಪ್ರತಿಯೊಂದು ವಿಷಯದಲ್ಲೂ ತಾನು ಇನ್ವಾಲ್ವ್ ಆಗ್ತಿಲ್ಲ, ತನ್ನಿಂದ ಏನೂ ಮಾಡ್ತಿಲ್ಲ, ತನ್ನ ತಂಗಿ ಮದುವೆ ನಾನು ಅನ್ಕೊಂಡಾಗ ಆಗ್ತಿಲ್ಲ, ನಾನು ಅದ್ರಲ್ಲಿ ಭಾಗ್ಯನೇ ಆಗ್ತಿಲ್ಲ ಅಂತ ಅನಿಸಿ ಒಂಟಿ ಅಂತ ಅನ್ನಿಸ್ಬಿಡುತ್ತೆ. ಎಮೋಷ್ನಲಿ ಡ್ಯಾಮೇಜ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಅವಳು ಕೋಪ ಬಂದು ಮದುವೆಯನ್ನು ನಿಲ್ಲಿಸ್ತಾಳೆ. ಇದೇ ನನ್ನ ಪ್ಲ್ಯಾನ್ ಆಗಿರೋದು ಅಂತ ಮೀನಾಕ್ಷಿ ಹೇಳಿದಾಗ ಸುಪುಬತ್ತೆ ನಮ್ಮ ಪ್ಲ್ಯಾನ್ ಅಂತ ಕನಿಕಾ ಹೇಳ್ತಿದ್ದಾಳೆ. ಇತ್ತ ಕಡೆ ಭಾಗ್ಯ ಅವ್ರು ಏನೇ ಹೇಳಿದ್ರು ಕೂಡ ತನ್ನ ಒಂದು ಮದುವೆ ಕೆಲಸನ ಮುಂದುವರಿಸ್ತಿದ್ದಾಳೆ. ಮಾವ ಮತ್ತು ಅಪ್ಪ ಬರ್ತಾರೆ, ಏನಮ್ಮ ಇದು ಈ ರೀತಿ ಆಗಿದೆ, ಹಾಲು ನಮ್ಗೆ ಗೊತ್ತೇ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಹೇಗಿದೆಲ್ಲ ಸಾಧ್ಯ ಆಗುತ್ತೆ, ತುಂಬ ಖರ್ಚು ಆಗುತ್ತೆ ಅಂತ ಹೇಳ್ತಿದ್ರೆ ಏನಿಲ್ಲ, ಅದೇ ಹಾಲಲ್ಲಿ ಮದುವೆ ನಡೆಯುತ್ತೆ ಅಂತ ಸುನಂದ್ ಅವ್ರು ಬಂದು ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಸುನಂದ, ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿದ್ಯಾ ನಿನಗೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಅವರ ಯಜಮಾನ್ರು. ಅಯ್ಯೋ, ಇದೆಲ್ಲ ನಾವೇ ನೋಡ್ಕೊಳ್ಳೋದು ಬೇಕಾಗಿಲ್ಲ, ಎಲ್ಲವನ್ನ ಕೂಡ ಹುಡುಗನ ಮನೆಯವರೇ ನೋಡ್ಕೋತಾರಂತ ಅವ್ರ ಅತ್ತೆನೇ ಹೇಳೋದು, ಎಲ್ಲ ನಾವೇ ನೋಡ್ಕೋತೀವಿ ಅಂತ, ಅವರೇ ಮಾಡ್ತಾರೆ ಬಿಡಿ ಅಂತ ಹೇಳ್ತಿದ್ದಾರೆ. ಅದು ಹೇಗಾಗುತ್ತೆ, ಯಾರಾದರೂ ನಾವು ಮಾಡದೆ ಅವ್ರ ಕೈಲಿ ಮಾಡಿಸ್ಕೋತಾರ ಅಂತ ಹೇಳಿ ಇಲ್ಲಿ ಬೀಗರು ಮತ್ತು ಅವರ ಯಜಮಾನ್ರು ಹೇಳ್ತಿದ್ರೆ, ಇತ್ತ ಕಡೆ ಸುನಂದ್ ಅವರು ಏನು ನನಗೂ ಕೂಡ ನೋಡಿ ನೋಡಿ ಕೇಳಿ ಸಾಕಾಗೋಗಿದೆ, ಅವ್ರೇನು ತಪ್ಪು ಹೇಳಿದ್ರ ನಿಜವಾಗ್ಲೂ ಭಾಗ್ಯಗೆ ತಾರೆ ಹೊರೆ ಆಗೋದು, ಅವರೇ ಮಾಡ್ತೀನಿ ಅಂದರೆ ಅದರಲ್ಲಿ ಏನಿದೆ ಅಂತ ಹೇಳ್ತಿರ್ತಾರೆ. ಭಾಗ್ಯ ಕನಸನ್ನೇ ಮಾಡಿ ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಪಕ್ಕದ ಮನೆಯವ್ರ ಹತ್ರ ಹೋಗಿ ಚಪ್ರ ಹಾಕ್ಲಿಕ್ಕೆ ಹೇಳಿ ಬರ್ತೀನಿ ಅಂತ ಭಾಗ್ಯನ ಹೊರಡ್ತಾರೆ. ಬಟ್ ಅಷ್ಟರಲ್ಲಿ ಮೀನಾಕ್ಷಿ ಅವರು ಆಲ್ರೆಡಿ ಇವೆಂಟ್ ಮ್ಯಾನೇಜರ್ಗೆ ಕಾಲ್ ಮಾಡಿ ಇವತ್ತಿಂದಾನೇ ಮದುವೆ ಕೆಲಸ ಶುರು ಆಗಲಿ ಅಂದಿರ್ತಾರೆ. ಹಾಗಾಗಿ ಚಪ್ರವನ್ನ ಹಾಕ್ಲಿಕ್ಕೆ ಇವೆಂಟ್ ಮ್ಯಾನೇಜರ್ ಅಲ್ಲಿಗೆ ಬಂದಿದ್ದಾರೆ. ಇದೇ ಭಾಗ್ಯ ಅವರ ಮನೇನ ಅಂತ ಸುನಂದ್ ಅವ್ರನ್ನ ಕೇಳ್ತಿದ್ದಾರೆ. ಹೌದು ಅಂತದ್ದಾಗೆ ನಾವು ಚಪ್ರ ಹಾಕ್ಲಿಕ್ಕೆ ಬಂದಿದ್ದೇವೆ, ಈ ಮದುವೆಯ ಪ್ರತಿ ಕೆಲಸನ ಕೂಡ ನಾವೇ ನೋಡ್ಕೋತೀವಿ ಅಂತಾರೆ. ಅಷ್ಟರಲ್ಲಿ ಭಾಗ್ಯ ಅವರು ಪಕ್ಕದ ಮನೆ ಅಣ್ಣಂಗೆ ಹೇಳಿ ಬಂದಿದ್ದೀನಿ ಚಪ್ರ ಹಾಕ್ತಾರೆ ಅಂತದ್ದಾಗೆ ಈ ಕಡೆ ಭಾಗ್ಯ ಮುಂದೆ ಬಂದಿದೆ ಇವೆಂಟ್ ಮ್ಯಾನೇಜರ್, ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಎಲ್ಲ ಕೂಡ ನಾವೇ ಮಾಡ್ತೀವಿ, ಮೀನಾಕ್ಷಿ ಮೇಡಮ್ ಹೇಳಿದ್ದಾರೆ ಎಲ್ಲವನ್ನೂ ಕೂಡ ಮಾಡಿ ಅಂತ ಹೇಳಿ ಹೇಳಿದಾಗ ಇಲ್ಲಿ ಭಾಗ್ಯಗೆ ನೆನಪಾಗುತ್ತೆ. ನೋಡು ಭಾಗ್ಯ, ಯಾವುದೇ ಕಾರಣಕ್ಕೂ ನೀನೇನು ಯೋಚನೆ ಮಾಡಬೇಡಿ, ಎಲ್ಲ ನಾವೇ ಮಾಡ್ತೀವಿ ಅಂತ ಹೇಳಿದ ನೆನಪಾಗಿದೆ ಭಾಗ್ಯಗೆ. ತುಂಬ ಬೇಜಾರಾಗುತ್ತೆ. ಫೈನಲಿ ಚಪ್ರ ಹಾಕ್ತಿದ್ದಾರೆ. ಭಾಗ್ಯಗೆ ತನ್ನ ತಂಗಿ ಮದುವೆ ತನ್ನ ಕನಸು, ತನ್ನ ಜವಾಬ್ದಾರಿ, ಖಂಡಿತ ಎಲ್ಲ ನಾನೇ ಮಾಡಬೇಕು, ನಾನು ಇಷ್ಟಪಟ್ಟು ನನ್ನ ತಂಗಿ ಮದುವೆ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿರೋದು ಎಲ್ಲವೂ ನೆನಪಾಗುತ್ತೆ. ಬಟ್ ಯಾವುದಕ್ಕೂ ಇನ್ವಾಲ್ವ್ ಆಗ್ತಿಲ್ಲ. ಜೊತೆಗೆ ಇನ್ನೂ ಕೂಡ ಸ್ವಲ್ಪ ಮೇಲೆತ್ತಿ ಅದನ್ನು ಅಂದಾಗ ನಮ್ಗೆ ಗೊತ್ತದೆ ಮೇಡಮ್, ನೀವು ಯಾವುದೇ ಕಾರಣಕ್ಕೂ ಇನ್ವಾಲ್ವ್ ಆಗಬೇಡಿ, ಹೇಗೆ ಅಲಂಕಾರ ಮಾಡಬೇಕು ಅಂತ ನಮ್ಮ ಪ್ಲಾನ್ ಪ್ರಕಾರ ನಾವು ಮಾಡ್ತೀವಿ ಅಂತ ಇವನ್ ಮ್ಯಾನೇಜರ್ ಹೇಳ್ತಿದ್ದಾರೆ. ಬಾಗಿಲಿಗೆ ತೋರಣನೇ ಹಾಕಿಲ್ಲ ಅಂತ ನಾನೇ ಹಾಕ್ಬಿಡ್ತೀನಿ ಅಂತ ಹೂವು ಹಾಕ್ಲಿಕ್ಕೆ ಹೋದರೆ ಅದನ್ನು ಕೂಡ ಕಿತ್ತು ಬಿಸಾಡ್ಬಿಡ್ತಾರೆ. ಈ ರೀತಿ ಎಲ್ಲ ಮಾಡಬೇಡಿ, ಚೆನ್ನಾಗಿ ಕಾಣಿಸೋದಿಲ್ಲ, ನಮ್ಮ ಪ್ಲಾನ್ ಪ್ರಕಾರ ಮಾಡ್ತೀವಿ ಅಂತ ಭಾಗ್ಯಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವಾಗ್ಬಿಡುತ್ತೆ. ತದನಂತರ ಇತ್ತ ಕಡೆ ಮರುದಿನ ಆಗಿದ್ದಾಯಿತು. ಭಾಗ್ಯ ಫ್ಯಾಮಿಲಿ ಹೆಣ್ಣಿನ ಜೊತೆಗೂಡಿ ಎಲ್ಲರೂ ಕೂಡ ಮದುವೆ ಜಾಗಕ್ಕೆ ಬಂದಿದ್ದಾಯಿತು. ಅಕ್ಕಪಕ್ಕದವರು ಕೂಡ ಬಂದಿದ್ದಾರೆ. ಜಾಗನ ನೋಡಿದ್ದೆ ಸುನಂತ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ, ನಿಜವಾಗ್ಲೂ ನಮ್ಮ ಇಡೀ ಜನ್ಮ ಎತ್ತಿದ್ರು ಕೂಡ ಇಂಥ ಒಂದು ಹಾಲಲ್ಲಿ ಈ ರೀತಿಯಾಗಿ ಅದ್ದೂರಿಯಾಗಿ ನಮ್ಮ ಕೈಲಿ ಮದುವೆ ಮಾಡೋಕೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಎಲ್ಲವನ್ನ ಕೂಡ ಹೋಗಿ ನೋಡ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಪೂಜಾ ಮದುವೆನೇ ನಮ್ಮ ವಠಾರದಲ್ಲಿ ಆಗಿರೋದು ಇಷ್ಟು ಚೆನ್ನಾಗಿ ಅಂತ ಅಕ್ಕಪಕ್ಕದವರು ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವ್ರಿಗೆ ಗೊತ್ತಾಗ್ತದೆ ಭಾಗ್ಯ ಮನ್ಸಿಗೆ ನೋವು ಆಗ್ತದೆ ಅಂತ. ಬಟ್ ಆದರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ. ನಂತರ ಎಲ್ಲ ಶಾಸ್ತ್ರ ನಮ್ಮ ಪ್ರಕಾರನೇ ಆಗಬೇಕು, ಅದರಲ್ಲಿ ರಾಜಿ ಆಗೋದೇ ಬೇಡ ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಫೈನಲಿ ಕಿಶನ್ ಮನೆಯವ್ರು ಕೂಡ ಅಲ್ಲಿಗೆ ಬರ್ತಾರೆ. ಭಾಗ್ಯ ಹುಡುಗನ ಸ್ವಾಗತಿಸ್ಬೇಕು ಅಂತ ಅವ್ರದ್ದೇ ಸ್ಟೀಲ್ ತಟ್ಟೆ ಒಂದು ಮಗ್ಗನ ತಗೊಂಡು ಹೋಗ್ತಿದ್ದಾರೆ ಕಾಲು ತೊಳೆದು ಕರ್ಕೊಳ್ಳೋಕೆ ಅಂತ. ಬಟ್ ಇವನ್ ಮ್ಯಾನೇಜರ್ ಬಂದಿದೆ, ಇದೆಲ್ಲ ಆಗೋದಿಲ್ಲ ಮೇಡಮ್, ಬೆಳ್ಳಿ ತಟ್ಟೆದ್ರಲ್ಲೇ ತೊಗೊಂಡು ಹೋಗಬೇಕು ಅಂತ ಹೇಳಿ ಕೊಡ್ತಾರೆ. ಅದನ್ನ ಕೂಡ ಮಾಡಿ ಎಲ್ಲರನ್ನ ಕೂಡ ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ಫೈನಲಿ ಮೀನಾಕ್ಷಿ ಹತ್ರ ಬಂದಿದೆ ಭಾಗ್ಯ, ಎಲ್ಲ ಶಾಸ್ತ್ರ ನಾವು ಅನ್ಕೊಂಡಾಗೆ ನಮ್ಮ ಪ್ರಕಾರನೇ ಆಗಲಿ ಅಂತಾಗ ನೀನು ಯಾವುದಕ್ಕೂ ಇನ್ವಾಲ್ವ್ ಆಗಬೇಡ ಭಾಗ್ಯ, ನಮ್ಗೆ ಹೇಗೆ ಬೇಕು ಹಾಗೆ ನಡೆಯುತ್ತದೆ, ಯಾವುದೇ ಕಾರಣಕ್ಕೂ ಯಾವುದ್ರಲ್ಲೂ ಕೂಡ ರಾಜಿ ಇಲ್ಲ ಅಂದ್ಬಿಡ್ತಾರೆ. ಇದರಿಂದ ಭಾಗ್ಯ ಕುಸ್ತು ಹೋಗ್ತಾರೆ. ಹಾಗಿದ್ರೆ ಕುಸ್ತು ಹೋಗಿರೋ ಭಾಗ್ಯಗೆ ಸಾಥ್ ಕೊಡ್ತಾರೆ ಇಲ್ಲಿ ಆದೀಶ್ವರ. ಆದೀಶ್ವರ್ಗೆ ಗೊತ್ತಾಗುತ್ತಾ ಭಾಗ್ಯ ಎಂಥ ಹೆಣ್ಮಗಳು ಅಂತ. ಹಾಗಿದ್ರೆ ಆದೀಶ್ವರೇನ್ ಮುಂದೆ ನಿಂತು ಭಾಗ್ಯ ಜೊತೆಗೂಡಿ ಕಿಶ್ವನ್ ಪೂಜಾ ಮದುವೆ ಮಾಡಿಸ್ತಾರೆ. ಇದ್ರ ಜೊತೆಗೆ ಭಾಗ್ಯ ತಾಂಡವನ ಕರೀತೀನಿ ಅಂತ ಹೇಳಿರ್ತಾರೆ. ಯಾವುದೇ ಕಾರಣಕ್ಕೂ ಅವನ್ನ ಕರಿಬಾರ್ದು ಅಂತ ಕುಸುಮ ಅವರು ಹೇಳಿದ್ದಾರೆ. ಆದ್ರೂ ಕೂಡ ತಾಂಡವ್ ಮದುವೆಗೆ ಎಂಟ್ರಿ ಕೊಡ್ತಿದ್ದಾರೆ, ಆದೀಶ್ವರ್ ಅವ್ರನ್ನ ಕರ್ತಿದ್ದಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.